ನಮ್ಮ ಜಾತಿ ಜನಾಂಗ, ನಾವು ಕೋಟೆ ಆರನೇ ವಾರ್ಡಲ್ಲಿ ನಾನು ಗೆದ್ದಿರೋದು. ನಮ್ಮ ಕುರುಬ ಜನಾಂಗದ ಮನೆ ನಮ್ದೊಂದೇ ಇರೋದು ಮೂಲತಃ. ಅಂಥದ್ರಲ್ಲಿ ಇತರೆ ಜಾತಿ ಜನಾಂಗದವರೆಲ್ಲ ನಮ್ಮ ಊರಿನ ಮಗಳು ಅಂತ ಹೇಳಿ ನನ್ನನ್ನು ಆಯ್ಕೆ ಮಾಡಿ ನಮಗೆ ನಮ್ಮ ಊರಿಗೊಂದು ಒಳ್ಳೇದು ಮಾಡ್ತಾಳೆ ಅನ್ನೋದೊಂದು ನಂಬಿಕೆ ಇಟ್ಟು ನನ್ನನ್ನು ಸದಸ್ಯರನ್ನಾಗಿ ಚುನಾಯಿತ ಚುನಾಯಿತ ಪ್ರತಿನಿಧಿಯಾಗಿ ನನ್ನ ಮೇಲೆ ಭರವಸೆ ಇಟ್ಕೊಂಡು ನನ್ನನ್ನು ಸದಸ್ಯರಾಗಿ ಕಳಿಸಿದ್ರು. ಈಗಲೂ ನಮ್ಮ ನಗರಸಭಾ ಸದಸ್ಯರುಗಳೆಲ್ಲ ನನ್ನ ಮೇಲೆ ಒಳ್ಳೆಯ ಒಂದು ಭರವಸೆ ಇಟ್ಟು ನಗರಸಭಾ ಅಧ್ಯಕ್ಷರು ಸ್ಥಾನನ ಅಲಂಕರಿಸೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಪಕ್ಷದ ಗೌರವನ, ಪಕ್ಷದ ಮುಖಂಡರುಗಳ ಮಾತನ್ನ ಮೀರ್ದಲೆ ನಾನು ನಡ್ಕೊ ನಡೆಸ್ಕೊಂಡು ಹೋಗ್ತೀನಿ. ನಮ್ಮ ಚಿಕ್ಕಮಗಳೂರು ಸ್ವಚ್ಛತಾ ನಗರ ಅಂತ ಒಂದು ಸರ್ಟಿಫಿಕೇಟ್ ತಗೋಬೇಕು ಅನ್ನೋದು ಆಸೆ ನನಗೆ ತುಂಬ ದಿನದಿಂದ ಇದೆ. ಅದಕ್ಕೆ ನಾನು ಸಹಕಾರ ಕೊಟ್ಕೊಂಡು ಎಲ್ಲ ಸದಸ್ಯರನ್ನು ಜೊತೆಗೂಡಿಸ್ಕೊಂಡು ನಾನು ಯಾರಿಗೂ ಹೆಚ್ಚು ಯಾರಿಗೂ ಕಮ್ಮಿ ಅಂತ ನಾನು ನಡೆಸ್ಕೊಂಡಲೆಯ ನಾವೆಲ್ಲ ಒಂದು ಕುಟುಂಬ, ಬಿ ಜೆ ಪಿ ಕುಟುಂಬದ ಸದಸ್ಯರು ನಾವೆಲ್ಲ. ಯಾರೇ ನಮ್ಮ ಸಾರ್ವಜನಿಕ ಬಂಧುಗಳು ಬಂದು ನನ್ನ ಹತ್ರ ಏನೇ ಒಂದು ಕೆಲಸ ಮಾಡಿಕೊಡಿ ಅಂತ ಕೇಳಿದ್ರು ಅವ್ರ ಆಶೀರ್ವಾದದಿಂದ ನಾನು ಇವತ್ತು ಅಧ್ಯಕ್ಷ ಸ್ಥಾನನ ಅಲಂಕರಿಸಿದ್ದೀನಿ. ಹಾಗಾಗಿ ಅವ್ರ ಕೆಲಸಗಳನ್ನ ಯಾವುದನ್ನು ವಿಳಂಬ ಮಾಡ್ದಲೆಯ ನಿಯತ್ತಾಗಿ ನಡ್ಕೊಂಡು ಹೋಗ್ತೀನಿ ಅಂತ ನಾನು ಹೇಳಲಿಕ್ಕೆ ಇವತ್ತು ಇಷ್ಟಪಡ್ತೀನಿ. ಮಾದರಿ ಆಗಲೇಬೇಕು ಅಣ್ಣ. ಇದು ಹುಟ್ಟು ಕುಲ್ಗೆಟ್ಟೋಗಿತ್ತು, ನಿಮಗೂ ಗೊತ್ತು. ಪಕ್ಷದಲ್ಲಿ ಬಿ ಜೆ ಪಿ ಇದ್ದು ಕಾಂಗ್ರೆಸ್ ಜೊತೆಗೂಡಿ ಏನೇನೆಲ್ಲ ಆಯಿತು ಅಂತ ಪತ್ರಕರ್ತರಿಗೆ ಗೊತ್ತಿಲ್ಲದೆ ಇರೋಂಥ ವಿಚಾರಗಳು ಯಾವುದೂ ಇಲ್ಲ. ಹಾಗಾಗಿ ಅದನ್ನು ಮಾದರಿಯಾಗಿ ಮಾಡಲೇಬೇಕು. ಇದುವರೆಗೂ ನಾವು ಸದಸ್ಯರು ಯಾವಾಗ ಚಿಕ್ಕಮಗಳೂರು ಹಬ್ಬ ಆಯಿತು ಅವತ್ತಿಂದ ನಮ್ಮ ನಗರಸಭಾ ಅಧ್ಯಕ್ಷರು ಅಂತ ಹೇಳ್ಕೊಂಡರು ಕೊಚ್ಚೆ ಗುಂಡಿ ಆಗೋದ್ರು ಅವರು. ಅದಕ್ಕೋಸ್ಕರ ಎಲ್ಲ ಸದಸ್ಯರುಗಳು ಒಮ್ಮತದ ನಿರ್ಣಯ ಕೈಗೊಂಡಿದ್ದೀವಿ ನಾವು. ಅವ್ರಿರೋವರೆಗೂ ನಗರಸಭೆ ಕಾಲಿಡಬಾರ್ದು ಅಂತ ಇಟ್ಟಿರಲಿಲ್ಲ. ಅವ್ರ ವಿರುದ್ಧ ಸುಮಾರು ಸ್ಟ್ರೈಕು ಮತ್ತೊಂದು ಮಾಡಿರೋದು ತಮಗೆ ಗೊತ್ತಿದೆ. ಈಗ ಆ ರೀತಿ ಆಗಬಾರ್ದು. ನೂತನವಾಗಿ ಏನೇನು ಅಭಿವೃದ್ಧಿ ಆಗಬೇಕು ಎಲ್ಲರೂ ಸೇರಿ ಚರ್ಚೆ ಮಾಡಿ ನಾವು ಮುಂದುವರಿಬೇಕು ಅಂತ ನಾನು ಅಂದ್ಕೊಂಡು.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು ಆರ್ ಜಿ ರಸ್ತೆ, ಚಿಕ್ಕಮಗಳೂರು.